ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಚಿಂತನ ಸಾಧನೆ, ಪ್ರಸ್ತುತಿ ರತ್ನ ನಾಯ್ಕ್. ಸಾಧನೆ. ಸಾಧನೆ ಎಂದರೆ ಗೆಲುವು. ಸೋಲೇ ಗೆಲುವಿನ ಮೆಟ್ಟಿಲು. ಸಾಧನೆಗೆ ನೂರಾರು ಅಡ್ಡಿಗಳು ಬಂದೇ ಬರುತ್ತದೆ. ಸತತವಾದ ಪ್ರಯತ್ನ ಒಂದೇ ಸಾಧನೆಯ ಅಸ್ತ್ರವಾಗಿದೆ. ಆದರೆ ಸಾಧನೆಗೆ ಶ್ರೀಮಂತಿಕೆಯೇ ಬೇಕಂತಿಲ್ಲ. ಬಡತನದ ಬೇಗೆಯಲ್ಲಿ ಮಿಂದು ಬೆಂದಂತಹ ಕಠಿಣ ಪರಿಶ್ರಮಿಯಾದ ವ್ಯಕ್ತಿಯೂ ಕೂಡ ಸಾಧನೆ ಮಾಡಬಲ್ಲನು. ಸಾಧನೆಗೆ ಬಡತನವು ಅಡ್ಡಿಯಾಗುವುದಿಲ್ಲ. ಏಕೆಂದರೆ ಬಡತನದಿಂದ ಸಹಿಷ್ಣುತೆ ಹಾಗೂ ತ್ಯಾಗದ ಮನೋಭಾವ ಬೆಳೆದಿರುತ್ತದೆ. ಜೀವನ ಎನ್ನುವುದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ, ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲ ಇರುತ್ತದೆ. ಒಬ್ಬ ವ್ಯಕ್ತಿಯ ಮನಸ್ಸು ಆತ್ಮವಿಶ್ವಾಸದಿಂದ ಕೂಡಿದ್ದು, ಆತನು ಮಾನಸಿಕವಾಗಿ ದೈಹಿಕವಾಗಿ ಸದೃಢವಾಗಿದ್ದರೆ ಮಾತ್ರ ಸಾಧನೆಯ ಹಾದಿಯಲ್ಲಿ ಸಾಗುತ್ತಾನೆ. ಸಾಧನೆ ಎಂದರೆ ಕೇವಲ ನಾವು ನಮಗಾಗಿ ಪಡೆಯುವುದಲ್ಲ, ಏಕೆಂದರೆ ಅದು ಸ್ವಾರ್ಥ ಎನಿಸುತ್ತದೆ. ನಾವು ಪಡೆದದ್ದನ್ನು ನಾಲ್ಕಾರು ಜನರು ಪಡೆಯುವಂತೆ ಅಥವಾ ಅವರ ಉಪಯೋಗಕ್ಕೆ ಬರುವಂತೆ ಮಾಡುವುದೇ ನಿಜವಾದ ಸಾಧನೆಯಾಗಿದೆ. ಧನ್ಯವಾದಗಳು.